ನಮಸ್ಕಾರ ವೀಕ್ಷಕರೇ, ಪ್ರಜಾಪರ ಟಿವಿಗೆ ಸ್ವಾಗತ. ಶ್ರೀ ವಿದ್ಯಾ ಯತಿರಾಜ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯ ಮುಖಂಡರು ಮತ್ತು ಕಾರ್ಯಕರ್ತರು ಮತ್ತು ವಿದ್ಯಾ ಅವರ ಧರ್ಮಪತಿಯವರಾದ ರಿಯಾಜ್ ಅಹಮದ್ ಅವರು ಮತ್ತು ತಾಯಿರು ಮತ್ತು ಹೈಕೋರ್ಟ್ ವಕೀಲರಾದ ಪ್ರಭು ಅವರು. ಹೈಕೋರ್ಟ್ನ ಅಭ್ಯಾಸ ವಕೀಲೆ ವಿದ್ಯಾ ಯತಿರಾಜ್ ಅವರು ಸಂಘಟನೆಗೆ ಬಂದಿರುವುದು ಆನೆ ಬಲ ಬಂದಂತಾಗಿದೆ. ಕರ್ನಾಟಕ ಪ್ರಜಾಪರ ವೇದಿಕೆ ಕಾನೂನುಗಳ ಘಟಕದ ಅಧ್ಯಕ್ಷರಾಗಿ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದ ಕನ್ನಡ ಶಫಿ ಅವರು ಮತ್ತು ರಾಜ್ಯಾಧ್ಯಕ್ಷರಾದ ಶೆಟ್ಟಿಗೌಡರ ಅಧ್ಯಕ್ಷತೆಯಲ್ಲಿ ಆತ್ಮೀಯ ಗೌರವಗಳೊಂದಿಗೆ ಸನ್ಮಾನಿಸಿ ನೇಮಕಾತಿ ಪತ್ರ ನೀಡಿ ನೇಮಕ ಮಾಡಲಾಯಿತು. ವಿದ್ಯಾ ಯತಿರಾಜ್ ಅವರ ಹುಟ್ಟುಹಬ್ಬದಂದೇ ಸಂಘಟನೆಗೆ ನೇಮಕಾತಿ ಮಾಡಿರುವುದು ವಿಶೇಷ ಎನಿಸಿತು. ಈ ಕಾರ್ಯಕ್ರಮದಲ್ಲಿ ವಿದ್ಯಾ ಯತಿರಾಜ್ ಅವರ ಪತಿ ರಿಯಾಜ್ ಅಹಮದ್ ಅವರು, ತಾಯಿ ಲಲಿತಮ್ಮ ಅವರು ಮತ್ತು ಕರ್ನಾಟಕ ಪ್ರಜಾಪರ ವೇದಿಕೆ ಅಧ್ಯಕ್ಷರಾದ ಕನ್ನಡ ಶಫಿ ಅವರು, ರಾಜ್ಯಾಧ್ಯಕ್ಷರಾದ ಶೇಖಿಗೌಡರು ಮತ್ತು ಹೈಕೋರ್ಟ್ನ ಪ್ರಸಿದ್ಧ ವಕೀಲರಾದ ಪ್ರಭು ಅವರು ಮತ್ತು ಮಹಿಳಾಧ್ಯಕ್ಷರಾದ ಚೈತ್ರ ಅವರು, ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಮೊಹಮ್ಮದ್ ಸಮೀರ್ ಅವರು, ಪ್ರಜಾಪರ ವಾಹಿನಿಯ ಬಳ್ಳಾರಿ ವರದಿಗಾರರಾದ ಹಬೀಬ್ ಬಾಷಾ ಅವರು ಮತ್ತು ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯ ಚಾಲಕರ ಘಟಕದ ಅಧ್ಯಕ್ಷರಾದ ಶ್ರೀನಿವಾಸ್ ಅವರು ಮತ್ತು ಸೈಯದ್ ಗೌಸ್ಪೀರ್ ಅವರು ಭಾಗವಹಿಸಿದರು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಹಾರ್ದಿಕ ಶುಭಾಶಯಗಳು. ನೂರಾರು ಕಾಲ ಬದುಕಿದ್ದಾಗಲಿ, ಮತ್ತೆ ವೈಯಕ್ತಿಕ ಕುಟುಂಬ ಜೀವನ ಮತ್ತೆ ಅವ್ರದ್ದೇನು ಪ್ರೊಫೆಷನಲ್ ಏನು ವಕೀಲರಾಗಿದ್ದಾರೆ, ಮುಂದಿನ ದಿನಗಳಲ್ಲಿ ಅದನ್ನು ಮೂರ್ನಾಲ್ಕು ತಿಂಗಳಲ್ಲಿ ವಕೀಲರಾಗ್ತಾ ಇದ್ದಾರೆ. ಅದರಲ್ಲೂ ಸಮೇತ ಉತ್ತಮ ಒಂದು ಯಶಸ್ಸನ್ನ ಕಾಣಲಿ ಅಂತ ಹೇಳ್ಬಿಟ್ಟು ಕರ್ನಾಟಕ ಪ್ರಜಾಪರ ವೇದಿಕೆ ಮತ್ತೆ ಸಪ್ತಕೋಟಿ ಕನ್ನಡ ಪರವಾಗಿ ನಾವು ಅವರಿಗೆ ಒಂದು ಪ್ರಾರ್ಥನೆ ಮಾಡ್ತೀವಿ ತಾಯಿ ಚಾಮುಂಡೇಶ್ವರಿ ಹತ್ರ.
ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ.
ನಮ್ಮ ಅತಿಯಾಗಿರ್ತಕ್ಕಂಥ ವಿದ್ಯಾ ಯತಿರಾಜ್ರವರಿಗೆ ಕರ್ನಾಟಕ ಪ್ರಜಾಪರ ವೇದಿಕೆಯ ಕಾನೂನು ಘಟಕದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ ಇವತ್ತು ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ. ಅವರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಮತ್ತೆ ಸಂಘಟನೆ ವತಿಯಿಂದ ಮತ್ತೆ ಕನ್ನಡಿಗರ ಪರವಾಗಿ ನಾನು ಶುಭ ಹಾರೈಸ್ತಾ ಇದ್ದೀನಿ. ಒಳ್ಳೇದಾಗಲಿ ಅತ್ತೆ.
ಸರ್ ಹತ್ರ ಬನ್ನಿ, ಕ್ಲೋಸ್ ಆಗಿ.
ಆಕಾಶದ
ಬನ್ನಿ ರಂಗರಾಜ್, ಎಲ್ಲೂ ಹೋಗಿಲ್ಲ.
ದೇವರಿಲ್ಲವೋ
ಸೆಕೆಂಡ್, ಒಂದೇ ಸೆಕೆಂಡ್ ಆಯ್ತು.
ಸಂಘಟನೆಯವರು ಮೊದಲನೇ ಇನ್ವಿಟೇಷನ್ ನಮಗೆ ಇದೆ, ಅದಕ್ಕೆ ಫ್ರೇಮ್ ತಂದಾಕಿ.
ಎಲ್ಲರಿಗೂ ಶುಭೋದಯ ಪ್ಲಸ್ ನಮಸ್ಕಾರಗಳು. ನಾನು ವಿದ್ಯಾ ಯತಿರಾಜು, ಬಡ್ಡಿಂಗ್ ವಕೀಲರು ಪ್ಲಸ್ ಅಧ್ಯಕ್ಷರಾಗಿದ್ದೇನೆ. ಕರ್ನಾಟಕ ಪ್ರಜಾಪರ ವೇದಿಕೆಯ ಪರವಾಗಿ ಅಧ್ಯಕ್ಷರು ಮಾಡಿದ್ದಾರೆ. ಇವತ್ತು ನನಗೆ ಸರ್ಪ್ರೈಸ್ ಕೊಟ್ಟಿದ್ದಾರೆ ಶಫಿ ಅವರು. First of all thanks Shafi ಅವ್ರಿಗೆ, ತುಂಬ thanks. ಈ ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಾರೆ ನನಗೆ. ಈ ಸರ್ಪ್ರೈಸ್ ಜೊತೆ ನನಗೆ ಒಂದು ತುಂಬ ದೊಡ್ಡ ರೆಸ್ಪಾನ್ಸಿಬಿಲಿಟಿನ ಕೊಟ್ಟಿದ್ದಾರೆ. ಬಡವರಿಗಾಗಿ, ಕಾರ್ಮಿಕರಿಗಾಗಿ, ಇಲ್ಲ ಯಾರಿಗೆ ವಕೀಲ ಯಾರಿಗೆ ಸಹಾಯ ಬೇಕಂದರೂ ಕಾನೂನು ಸಹಾಯ ಕೊಡೋದಕ್ಕೆ ರೆಡಿಯಾಗಿದ್ದೀವಿ. ಮುಖಂಡರಿಗೂ ತುಂಬ ದೊಡ್ಡ thanks. ನನ್ನ ನನ್ನ ಪರವಾಗಿ ತುಂಬಾ ಧನ್ಯವಾದಗಳು. ಇಷ್ಟು ದೊಡ್ಡ ಎಲ್ಲರೂ ಅವ್ರ ಟೈಮ್ ತಗೊಂಡು ಇಲ್ಲಿ ಬಂದು ನನಗೋಸ್ಕರ ಅಂತ ಮಾಡಿ ಇಷ್ಟೆಲ್ಲ ಮಾಡಿದ್ದಾರೆ. ತುಂಬ ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ. ಜೈ ಕರ್ನಾಟಕ, ಜೈ ಹಿಂದ್.
ಸರ್, ನೀವು ಏನು ಹೇಳ್ತೀರಿ?
ವಿದ್ಯಾಗೆ ಶುಭಾಶಯಗಳು. ನನ್ನ ಮಗಳು, ಹೇಳ್ಬೋದಾ ಮಗಳು?
ಹೇಳಿ ಹೇಳಿ, ಮಗಳ ತಾನೆ.
ಅದು ಅದೇ
ಅಧ್ಯಕ್ಷರು.
ಅಧ್ಯಕ್ಷರಿಗೆ ತುಂಬ ಸಂತೋಷ ಆಯಿತು. ಕಷ್ಟಪಟ್ಟು ಓದಿದ್ದಕ್ಕೆ, ಶ್ರಮಪಟ್ಟು ಅವಳು ಇಷ್ಟವರೆಗೂ ಬಂದಿರೋದು ತುಂಬ ಸಂತೋಷವಾಯಿತು.
ಹಬ್ಬದ ಶುಭಾಶಯಗಳು ವಿದ್ಯಾ ಮೇಡಮ್ ಅವ್ರಿಗೆ.
ಹೇಳಿ.
ತುಂಬ ಸಂತೋಷ ಆಗುತ್ತೆ.
ಇವಾಗ ವಕೀಲರು ಪ್ಲಸ್ ಅಧ್ಯಕ್ಷರಾಗಿದ್ದಾರೆ. ತುಂಬ ನಂಬಿಕೆ ಇಟ್ಕೊಂಡಿದ್ದೀವಿ. ಎಲ್ಲ ಕಾನೂನು ಪರವಾಗಿ ಜಾಸ್ತಿ ಮಾತಾಡ್ತಾರೆ ಅವರು. ಇವಾಗ ನೆಕ್ಸ್ಟ್ ನಮ್ಮ ಶಫಿಯವರು ತುಂಬ thanks. Plus ಬಂದು ಇಷ್ಟು ನಮ್ಗೆ ಇಷ್ಟು ಮರ್ಯಾದೆ ಕೊಟ್ಟಿದ್ದಕ್ಕೆ, ಎಲ್ಲ ಸಂಘಟನೆ ತುಂಬ ಮರ್ಯಾದೆ ಕೊಡ್ತಿದೆ. ತುಂಬ ಒಂದು ಇದು ಮಾಡಿದ್ದೆ ನಮಗೆ, ತುಂಬ thanks ಅವ್ರಿಗೋಸ್ಕರ ನಮಗೆ. ಇದು ಮಾತು ಶಫಿಯವ್ರು ಮಾತಾಡೋದೇ ಒಳ್ಳೆಯದು.
ಕರ್ನಾಟಕ ಪ್ರಜಾಪರ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರು. ಇವತ್ತು ನಾವು ಕರ್ನಾಟಕ ಪ್ರಜಾಪರ ವೇದಿಕೆ ಕಾನೂನು ಘಟಕದ ಅಧ್ಯಕ್ಷನಾಗಿ ನಮ್ಮ ಅತ್ತಿಗೆ ವಿದ್ಯಾ ಯತಿರಾಜ್ ಅವರಿಗೆ ಆಯ್ಕೆ ಮಾಡುವಂಥದ್ದು. ಯಾಕಂದರೆ ಎರಡು ವಿಶೇಷತೆ ಇವತ್ತು ಏನಂದರೆ, ಒಂದು ಅವ್ರದ್ದು ಹುಟ್ಟುಹಬ್ಬದ ಪ್ರಯುಕ್ತ ನಾವು ಅವ್ರ ನೇಮಕಾತಿ ಸಂಘಟನೆಗೆ ಆಯ್ಕೆ ಮಾಡ್ತಾರೆ ಎಲ್ಲ ಅಂದ್ಕೊಂಡು ನಮಗೂ ಖುಷಿ ಇದೆ. ಯಾಕಂದರೆ ವಕೀಲರ ಅಭಾವ ತುಂಬ ಇದೆ ಸಂಘಟನೆಗಳಲ್ಲಿ. ಎಷ್ಟೋ ಸಂಘಟನೆಗೆ ವಕೀಲರ ಅಭಾವ ಇರೋದ್ರಿಂದ ಕಾನೂನಾತ್ಮಕ ಹೋರಾಟಗಳು ಮಾಡೋಕ್ಕಾಗ್ತಾ ಇಲ್ಲ, ಮತ್ತು ನ್ಯಾಯ ದೊರಕಿಸ್ಕೊಡೋಕೆ ಆಗ್ತಾ ಇಲ್ಲ. ಹಾಗಾಗ್ಬಿಟ್ಟು ನಮ್ಮ ಸಂಘಟನೆಯಲ್ಲಿ ಸುಮಾರು ಒಂದು ಹದಿನೈದು ಜನ ಇವಾಗ ವಕೀಲರು ನಮ್ಮ ಸಂಘಟನೆಯಲ್ಲಿದ್ದಾರೆ. ಮತ್ತು ಎಲ್ಲೋ ಒಂದು ಕಡೆ ನಮ್ಮದಕ್ಕೆ ವಿದ್ಯಾ ಯತಿರಾಜ್ ಅವರು ನಮ್ಮ ಸಂಘಟನೆಗೆ ಬಂದಿರೋದು ನಮಗೆಲ್ಲ ಒಂದು ಆನೆ ಬಲ ಥರ ಆನೆ ಬಲ ಸಿಕ್ಕಂಗಾಗಿದೆ. ಹಾಗಾಗ್ಬಿಟ್ಟು ರಾಜ್ಯದ ಜನತೆಗೆ ನಾನು ಈ ಒಂದು ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಭ್ರಷ್ಟ ಏನಿವತ್ತು ಭ್ರಷ್ಟ ಸಮಾಜ ಏನು ಉದ್ಭವ ಮಾಡ್ತಾ ಇದ್ದಾರೆ, ಆ ಭ್ರಷ್ಟ ಸಮಾಜ, ಭ್ರಷ್ಟ ಅಧಿಕಾರಿಗಳನ್ನ ನಾವು ಮೆಟ್ಟಿ ನಿಲ್ಲಬೇಕಾಗಿದೆ. ಇಡೀ ಸಮಾಜದಲ್ಲಿ ಪ್ರತಿಯೊಬ್ಬ ಕನ್ನಡಿಗನು ಮೆಟ್ಟಿ ನಿಲ್ಲುವಂಥ ಒಂದು ಸಂದರ್ಭ ಇದು. ಹಾಗಾಗ್ಬಿಟ್ಟು ವಿದ್ಯಾವಂತರದ ಅವಶ್ಯಕತೆ ಇದೆ, ಮತ್ತು ವಕೀಲರ ಅವಶ್ಯಕತೆ ಇದೆ, ಕಾನೂನಿನ ಪರಿ ಏನೋ ಅರಿವು ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದೆ. ಹಾಗಾಗ್ಬಿಟ್ಟು ಸಾಧ್ಯ ಆದಷ್ಟು ಮಟ್ಟಿಗೆ ತಮ್ಮ ಸುತ್ತಮುತ್ತ ಇರ್ತಕ್ಕಂಥ ವಕೀಲರಿಗೆ ನೀವೇನೇ ಕೆಲಸ ಮಾಡಬೇಕು ಅವ್ರ ಸಂಪರ್ಕ ಇಟ್ಕೊಂಡು ಅವರ ಒಂದು ಮಾರ್ಗದರ್ಶನ ನೀವು ಕೆಲಸ ಮಾಡಿದಾಗ ಏನಾಗುತ್ತೆ ಅಂದರೆ ಕಾನೂನು ಹೋರಾಟ ಮಾಡೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಇಲ್ಲ ಅಂತ ಆದರೆ ಈ ಸಮಾಜದಲ್ಲಿ ರಾಜಕಾರಣಿಗಳಾಗಿರ್ಬೋದು ಮತ್ತೊಬ್ರು ಯಾರೇ ಆಗಿರ್ಬೋದು ತುಳಿಯುವಂಥ ಕೆಲಸ ಮಾಡ್ತಾರೆ. ಮತ್ತು ಸ್ಥಳೀಯವಾಗಿ ನಿಮ್ಮನ್ನು ತುಳಿದು ನಿಮ್ಮನ್ನು ಏನೋ ಕೇಸ್ಗಳು ಹಾಕ್ಸೋವಂಥದ್ದು, ಏನೋ ಮತ್ತು ಜೈಲಿಗೆ ಕಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು. ಹಾಗಾಗ್ಬಿಟ್ಟು ಪ್ರತಿಯೊಬ್ಬರು ಸಾಮಾಜಿಕ ಚಿಂತನೆ ಇರ್ತಕ್ಕಂಥ ಸಾಮಾಜಿಕ ಹೋರಾಟಗಾರರು ಪ್ರತಿಯೊಬ್ಬರೂ ಒಂದು ವಕೀಲರ ಸಹಾಯ ತಗೊಂಡ್ರೆ ನಾವು ಹೋರಾಟನ ಏನು ನಾವು ಅಂದ್ಕೊಂಡಿರ್ತೀವಿ ಆ ಒಂದು ರೀತಿಯಲ್ಲಿ ನ್ಯಾಯ ಏನು ನ್ಯಾಯಾಂಗದ ಒಂದು ಚೌಕಟ್ಟಿನಲ್ಲಿ ನಾವು ಹೋರಾಟ ಮಾಡಿ ನ್ಯಾಯನ ಗಳಿಸ್ಬೋದು ಅಂತ ಹೇಳ್ಬಿಟ್ಟು ಈ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದೇನೆಂದರೆ, ಯಾರು ಭ್ರಷ್ಟ ಕರ್ನಾಟಕ ಪ್ರಜಾಪರ ವೇದಿಕೆಯಿಂದ ಪ್ರತಿದಿನನೂ ಭ್ರಷ್ಟ ಅಧಿಕಾರಿಯ ವಿರುದ್ಧ ಪ್ರತಿದಿನನೂ ಕೆಲಸ ಇನ್ನು ಮುಂದೆ ಇನ್ನೂ ಚುರುಕಿನ ಒಂದು ಇದು ಪ್ರಾರಂಭ ಆಗುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ನಮ್ಮ ಸಂಘಟನೆ ಇರ್ತಕ್ಕಂಥ ಯಾವ ಕಾರ್ಯಕರ್ತರು ಯಾರಿಗೂ ಭಯ ಬೀಳುವಂಥ ಅವಶ್ಯಕತೆ ಇರಲ್ಲ. ನಾವು ಅಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರಿಗಾಗಿ ಈಗಲೇ ಮಾಡೋಣ ಶೇಖೇಗೌಡರು ಅವರಿದ್ದಾರೆ. ಮತ್ತು ಈಗ ನಮ್ಮ ಮೇಡಮ್ ನಮ್ಮ ಅತ್ತಿಗೆ ಅವರು ಸಂಘಟನೆಗೆ ಏನೋ, ಮತ್ತು ಪ್ರಭು ಸರ್ ಇವರು ಏನು ಹೈಕೋರ್ಟ್ ಲಾಯರ್ ಇವರು ಪ್ರಭು ಸರ್ ಇದ್ದಾರೆ, ಮತ್ತು ನಮ್ಮ ಅಣ್ಣ ಇದ್ದಾರೆ, ಸರ್ಕಾರಿ ಅಧಿಕಾರಿಗಳು ಕೂಡ ಅವರು. ಹಾಗಾಗ್ಬಿಟ್ಟು ಈಗ ನಮಗೆ ಪ್ರಭು ಸರ್ ಇರ್ತಾರೆ ನಮ್ಮ ಜೊತೆಲೆ, ಮತ್ತು ನಮ್ಮ ಅತ್ತಿಗೆಯವ್ರು ಬಂದಿರೋದು ಸಂಘಟನೆಗೆ, ಮತ್ತು ನಮ್ಮ ಹತ್ರ ಬರ್ತಕ್ಕಂಥ ಸಮಸ್ಯೆಗಳನ್ನ ಹೊತ್ಕೊಂಡು ಬರೋಂಥ ಪ್ರತಿಯೊಬ್ಬ ಬಡವರಿಗೂ ಮತ್ತು ಕಾರ್ಮಿಕರಿಗೂ ಶೋಷಣೆ ಒಳಗಾಗಿರ್ತಕ್ಕಂಥ ಎಲ್ಲ ಏನೋ ಬಡವರು, ಕಾರ್ಮಿಕರು, ಬೇರೆ ಯಾರೇ ಆಗಿರ್ಬೋದು, ಅವರೆಲ್ಲರೂ ಪರವಾಗಿ ಕರ್ನಾಟಕ ಪ್ರಜಾಪರ ವೇದಿಕೆ ತುಂಬ ಏನೋ ಪ್ರಬಲವಾಗಿ ನಿಲ್ಲುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮತ್ತೊಮ್ಮೆ ಅದಕ್ಕೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನೂರಾರು ಕಾಲ ನಗ್ನಗ್ತಾ ಬಾಳಿ, ಸುಖ ಸಂಸಾರದೊಂದಿಗೆ ನೂರಾರು ಕಾಲ ಉತ್ತಮ ಯಶಸ್ಸಿನೊಂದಿಗೆ ನೀವು ಹೀಗೆ ನಗ್ನಗ್ತಾ ಇರಬೇಕು. ನಿಮ್ಮ ಜೊತೆಲಿ ನಾವೆಲ್ಲರೂ ಇಡೀ ಕರ್ನಾಟಕದ ಕನ್ನಡಿಗರು ಮತ್ತು ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯ ಕಾರ್ಯಕರ್ತರು ಮತ್ತು ಮುಖಂಡರು ಮತ್ತು ಬಳ್ಳಾರಿಯಿಂದ ನಮ್ಮ ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ಸುಮಾರು ಜನ ಕಾರ್ಯಕರ್ತರು ಬಂದಿದ್ದಾರೆ, ನಮ್ಮ ಏನೋ ಪತ್ರಕರ್ತರು ಕೂಡ ಬಂದಿದ್ದಾರೆ ನಮ್ಮ ಪ್ರಜಾಪರ ಟಿವಿಯ. ಹಾಗಾಗ್ಬಿಟ್ಟು ಮತ್ತೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ, ಒಂದು ಒಳ್ಳೆಯ ಸಮಾಜನ ನಿರ್ಮಾಣ ಮಾಡೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಕರ್ನಾಟಕ ಮಾತೆಗೆ, ಕನ್ನಡಾಂಬೆಗೆ, ಕರ್ನಾಟಕ ಮಾತೆಗೆ, ವಿದ್ಯಾ ಅತ್ತಿಗೆಯವರಿಗೆ, ವಿದ್ಯಾ ಅತ್ತಿಗೆಯವರಿಗೆ.
ನನ್ನ ಹೆಸರು ಶೇಖಿಗೌಡರು ಅಂತ, ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯಾಧ್ಯಕ್ಷರು. ವಿದ್ಯಾ ಅತ್ತಿಗೆಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಾನೇನು ಹೇಳಿ, ಅಕ್ಕ ಏನು ಹೇಳಿದ್ರು ನಾನು ಬಂದ ತಕ್ಷಣ ಅಂದರೆ ಅತ್ತಿಗೆಯವರು ಕಾನೂನಾತ್ಮಕವಾಗಿ ಹೋರಾಟ ಮಾಡಿ, ಯಾವಾಗಲೂ ನಿಮ್ಮ ಜೊತೆ ನಾವಿರ್ತೀವಿ, ಕಾನೂನು ನಮ್ಮ ಜೊತೆ ಇದೆ, ಅಂಬೇಡ್ಕರ್ ಸಂವಿಧಾನದಲ್ಲಿ ನೀವು ಹೋರಾಟ ಮಾಡಿ, ಅವ್ರೇನು ತತ್ವ ಸಿದ್ಧಾಂತ ಇದೆ ಅದರಲ್ಲಿ ಹೋರಾಟ ಮಾಡಿ, ನಿಮ್ಮ ಜೊತೆ ನಾವು ಇದ್ದೀವಿ ಅಂತ ಅದಕ್ಕೆ ಅವ್ರು ಹೇಳಿದ್ದಾರೆ. ಅವ್ರು ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಎಲ್ಲ ನಮ್ಮ ಕನ್ನಡ ಜನತೆಗೆ ನಾವು ಅನ್ಯಾಯ ಆದಾಗ ಅನ್ಯಾಯದ ವಿರುದ್ಧ ನಾವು ಬರ್ತೀವಿ, ಹೋರಾಟ ಮಾಡ್ತೀವಿ, ಕಾನೂನಾತ್ಮಕವಾಗಿ ನಿಮ್ಗೇನು ಹೆಲ್ಪ್ ಬೇಕೋ ಸಹಾಯ ಬೇಕೋ ನಾವು ಮಾಡ್ಕೊಡ್ತೀವಿ ಅಂತ ಅದಕ್ಕೆ ಭರವಸೆ ಕೊಟ್ಟಿದ್ದಾರೆ.
ಧನ್ಯವಾದಗಳು.
ನಮಸ್ತೆ, ನಾಡಿನ ಜನತೆಗೆಲ್ಲರಿಗೂ ನಮಸ್ತೆ. ಈ ದಿನ ತುಂಬ ಖುಷಿ ಆಗ್ತಿದೆ. ಈ ವಿಷಯ ಏನಪ್ಪ ಅಂದರೆ, ವಿದ್ಯಾ ಯತಿರಾಜರವರು ನಮ್ಮ ಸಂಘಟನೆಯಲ್ಲಿ ಕಾನೂನು ಸಲಹೆಗಾರರು ಹಾಗೆ ಅಧ್ಯಕ್ಷರಾಗಿರೋದು ನಮ್ಮೆಲ್ಲರಿಗೂ ಗೌರವ ಮತ್ತು ಸಂತೋಷದ ವಿಚಾರ. ಯಾಕಂದರೆ ನಮ್ಮಂಥ ಹೆಣ್ಮಕ್ಳುಗಳಿಗೆ ನ್ಯಾಯ ಕೊಡಿಸೋದಕ್ಕೆ ನಮ್ಮ ಜೊತೆ ಒಂದು ದೊಡ್ಡ ಶಕ್ತಿಯಾಗಿ ನಿಂತಿದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ಈ ಜವಾಬ್ದಾರಿನ ಅವರು ಹೊತ್ತಿರೋದಕ್ಕೆ ಅಭಿನಂದನೆಗಳು ಕೂಡ ತಿಳಿಸ್ತಾ ಇದ್ದೇನೆ. ನಮಸ್ತೆ.
ಸರ್, ನೀವು ಹೇಳಿ.
ಮೇಡಮ್ ಅವರಿಗೆ ನಮ್ಮ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವರು ಖುಷಿ ಸಂತೋಷದಿಂದ ಎಲ್ಲರಿಗೂ ಇಡೀ ನಮ್ಮ ಕರ್ನಾಟಕದಲ್ಲಿ ನ್ಯಾಯಕ್ಕೋಸ್ಕರ ಭಾಳಷ್ಟು ಹೋರಾಟ ಮಾಡ್ತಿದ್ದಾರೆ. ಇವ್ರ ಹತ್ರ ಎಲ್ಲರಿಗೂ ನ್ಯಾಯ ಸಿಗಬೇಕು, ಸಿಗುವಂಥ ಕೆಲಸ ನಮ್ಮ ಕರ್ನಾಟಕ ಪ್ರಜಾಪರ ವೇದಿಕೆ ಹಾಗೂ ಮೇಡಮ್ ಅವರು ಮಾಡಿಕೊಡಬೇಕು ಅಂತ ಹೇಳಿ ಆ ಮೇಡಮ್ ಅವರಿಗೆ ಒಂದು ಖುಷಿ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮೇಡಮ್. ಜೈ ಹಿಂದ್, ಜೈ ಕರ್ನಾಟಕ.
ಅಕ್ಕವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕದ ಶುಭಾಶಯಗಳು ಹಾಗೂ ಕರ್ನಾ ತಾಯಿ ಭುವನೇಶ್ವರಿ ಸಕಲ ಸೌಕರ್ಯವನ್ನು ಕೊಟ್ಟು ಕನ್ನಡಾಂಬೆಯ ಆಶೀರ್ವಾದ ಸದಾ ಇದೇ ಥರ ಶುಭ ಹಾರೈಸಲಿ. ಇದೇ ಥರ ನಾವು ಅಕ್ಕವ್ರಿಗೆ ನಾವು ಶುಭ ಕೊಡ್ತಾ ಇದ್ದೀವಿ. ತುಂಬ.
ಮೇಡಮ್, ಆರ್ಥಿಕ ಶುಭಾಶಯಗಳು. ಬಳ್ಳಾರಿ ರಿಪೋರ್ಟರ್ ಅಭಿ ಭಾಷಾ ಅಂತ.
Thank you sir, thank you.
ಅಕ್ಕ ಅವರಿಗೆ ಹುಟ್ಟಿದ ಶುಭಾಶಯಗಳು. ನಮ್ಮ ಸಂಘಟನೆಗೆ ಸೇನೆ ಭಾಳ ಶುಭಾಶಯಗಳು.
ಧನ್ಯವಾದಗಳು ಸರ್, ತುಂಬ ಧನ್ಯವಾದ. ಮತ್ತೆ ಅಧ್ಯಕ್ಷರಾದ ಶಫಿ ಅವರಿಗೆ ತುಂಬ ಧನ್ಯವಾದಗಳು. ತುಂಬ ಖುಷಿ ಆಗ್ತಾ ಇದೆ. ಏನೋ ಚಿಕ್ಕದು ಅಂದ್ಕೊಂಡೆ, ತುಂಬ ದೊಡ್ಡದಾಗಿ ಮಾಡಿಬಿಟ್ಟಿದ್ದಾರೆ. ನಮ್ಮ ಅವ್ರು ನಮ್ಮ ಸಪೋರ್ಟು ಅಂತ ನಾವು ಹೇಳ್ಕೋಬೇಕು. ಆ್ಯಕ್ಚುಲಿ ಅವರು ನಾವು ಅವ್ರ ಸಪೋರ್ಟ್ ಅಂತ ಹೇಳ್ತಾ ಇದ್ದಾರೆ, ಬಟ್ ಆ್ಯಕ್ಚುಲಿ ಅವ್ರು ತುಂಬ ಸಪೋರ್ಟ್ ಮಾಡಿ ಇವತ್ತಿನ ದಿವಸ ತುಂಬ ಖುಷಿ ಆಯಿತು. ಎಲ್ರಿಗೂ ಧನ್ಯವಾದಗಳು. ಬೇರೆ ಎಲ್ರಿಗೂ, ಎಲ್ಲರೂ ಅವ್ರ ಟೈಮ್ ತೊಗೊಂಡು ಇಲ್ಲಿ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.